ಹಲೋ ನನ್ನ ಮುದ್ದು ಸ್ನೇಹಿತರೆ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಮೊದ್ಲಿಗೆ ಒಂದು ಪುಟಾಣಿ ರಂಗೋಲಿ ಹೇಗ್ ಕಾಣ್ತಾ ಇದೆ ಹೇಳಿ ಸ್ನೇಹಿತರೆ.
ಮಳೆ ಬಂದಿರೋದ್ರಿಂದ ವಾತಾವರಣ ಬಂದ್ಬಿಟ್ಟು ಈ ರೀತಿಯಾಗಿ ಕಾಣ್ತಾ ಇದೆ. ಮಂಜು ಮುಸುಕಿದೆ ನೋಡಿ, ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ. ಆದ್ರೂ ಚಳಿ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಹೂಗಳೆಲ್ಲ ಅರಳಿದೆ ನೋಡಿ ಸ್ನೇಹಿತರೆ. ವಾತಾವರಣ ಯಾವ ರೀತಿಯಾಗಿದೆ. ಮಳೆ ಬಂದಿದೆ, ಅದಕ್ಕೋಸ್ಕರ ಬಂದೆ, ಇಲ್ಲ ಅಂದರೆ ಬರ್ತಿರ್ಲಿಲ್ಲ. ಪಾರಿಜಾತ ಹೂಗಳು ಅರಳಿದೆ ನೋಡಿ. ಮಳೆ ಬಂದಿರೋದ್ರಿಂದ ಎಷ್ಟು ಚೆನ್ನಾಗಿ ಅರಳಿ ನಿಂತಿದೆ ನೋಡಿ. ಎಲ್ಲ ಗಿಡದಲ್ಲಿ ಎಲೆಗಳೆಲ್ಲ ಈಗ ಚಳಿಗಾಲ ಅಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಆಗಿದೆ ಎಲೆಗಳೆಲ್ಲ. ಬಂದಾಗ ತೆಗ್ದಾಕ್ತಾ ಇರ್ತೀನಿ ಅಂದರೂ ನೋಡಿ ಒಂದೇ ದಿನಕ್ಕೆ ಎಷ್ಟೊಂದಾಗಿದೆ. ಹಾಗೆಯೇ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ. ಒಂಥರ ಗಿಡಗಳಿಗೆ ಮಳೆ ಬಂದಿದ ತಕ್ಷಣ ಎಷ್ಟು ಕಳೆ ಬಂದಿದೆ ನೋಡಿ. ಪಾಪ ಎಲ್ಲ ದಿನ ಹಾಗೆ ಇದು ಇದ್ದಂಗೆ ಇರ್ತಾ ಇದ್ವು. ಈ ಪುಟಾಣಿ ಗಿಡ ನೋಡಿ, ಪುಟಾಣಿ ದಾಸವಾಳದ ಹೂವಿನ ಗಿಡ ಎಷ್ಟು ಹೂ ಬಿಟ್ಟಿದೆ ಅಂತ. ಇದಂತೂ ತುಂಬ ಒಂದು ಹದಿನೆಂಟು ಇಪ್ಪತ್ತು ಹದಿನೈದು ಈ ರೀತಿಯಾಗಿ ಹೂವು ಆಗ್ತಾಯಿತ್ತು. ನಾನು ತೆಕ್ಕೊಳ್ಳೇ ಇಲ್ಲ ಸ್ನೇಹಿತರೆ, ವಿಡಿಯೋ ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ. ಇವತ್ತು ಮಳೆ ಬಂದಿದೆ, ಗಿಡಗಳು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತ ಬಂದೆ ಅಷ್ಟೇ, ಇಲ್ಲ ಅಂದರೆ ಬರ್ತಾನೆ ಇರಲಿಲ್ಲ ನಾನು. ಕೊತ್ತಂಬರಿ ಸೊಪ್ಪು ನೋಡಿ ಸ್ನೇಹಿತರೆ, ಫ್ರೆಶ್ ಆಗಿದೆ, ತೆಕ್ಕೊಂಡ್ಬಿಡ್ತೀನಿ. ಏ ಬಲ್ತು ಹೊತ್ತಿಗೆ ಬಲ್ತು ಹೋಗುತ್ತದೆ ಇನ್ನೇನು.
ನಮ್ಮ ಹೂವಿನ ಗಿಡದ ಪಾಟ್ ಒಳಗಡೆ ಸ್ನೇಹಿತರೆ ಕೊತ್ತಂಬರಿ ಬೀಜ ಹಾಕಿದ್ದೆ. ಈ ರೀತಿಯಾಗಿ ಸೊಪ್ಪು ಬಂದಿದೆ. ತುಂಬಾ ದಿನ ಆಯ್ತು, ಆದ್ರೆ ನಾನು ತೆಕ್ಕೊಂಡೇ ಇರ್ಲಿಲ್ಲ, ಹಾಗೇನೆ ವಿಡಿಯೋನು ಮಾಡ್ಕೊಂಡಿರ್ಲಿಲ್ಲ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ತಗೊಂಡ್ ಬಂದಿರ್ಲಿಲ್ಲ. ಇವತ್ತು ತಗೊಂಡ್ ಬರೋಣ ಅಂತ ಹೇಳಿ ತಗೊಂಡ್ ಬಂದೆ. ನಂತರ ಇಲ್ಲಿ ಶುಂಠಿ ಟೀ ಮಾಡಿದೀನಿ ಸ್ನೇಹಿತರೆ. ಶುಂಠಿ ಅನ್ನೋದಕ್ಕಿಂತ ಶುಂಠಿ, ಒಣ ಶುಂಠಿ, ಹಾಗೇನೆ ಕೊತ್ತಂಬರಿ ಕಾಳು ಇದೆಲ್ಲ ಹಾಕಿ ಮಾಡಿರುವಂತದ್ದು ನನ್ನ ಫೇವ್ರೆಟ್ ಟೀ ಅಂತಾನೆ ಹೇಳ್ಬೋದು. ಇದಕ್ಕೆ ಹಾಲ್ ಬೇಕಂದ್ರೆ ಮಿಕ್ಸ್ ಮಾಡ್ಕೊಂಡ್ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಹಾಗೆ ಕುಡಿತೀನಿ. ನಂತರ ಸಿಂಪಲ್ ಆಗಿರುವಂತ ಪೂಜೆ ಸ್ನೇಹಿತರೆ, ಇವತ್ತಿನ ಪೂಜೆ. ನಾನು ಒಂದು ಕಾಯಿಗಳನ್ನ ಅಲ್ಲೇ ತೆಕ್ಕೊಂಡ್ಬಿಟ್ಟಿದ್ದೀನಿ ಸ್ನೇಹಿತರೆ, ಹಾಗೆ ವಿಡಿಯೋ ಮಾಡ್ಕೊಂಡಿರುವಂತದ್ದು. ನಂತರ ಇಲ್ಲಿ ಬಂದ್ಬಿಟ್ಟು ಚಟ್ನಿ ಮಾಡೋದಕ್ಕೆ ಅಂತ ಹೇಳಿ ಮೆಣಸಿನ್ಕಾಯಿ, ಶೇಂಗಾ ಬೀಜ ಎಲ್ಲ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಆ ಮೆಣಸಿನ್ಕಾಯಿ ಉದ್ದಕ್ಕಾಗೆ ಇತ್ತಲ್ವಾ, ಅದನ್ನ ಸ್ವಲ್ಪ ಕಟ್ ಮಾಡಿ ಹಾಕಿದ್ರೆ, ಮುರ್ದ್ ಹಾಕಿದ್ರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಮುರ್ದ್ ಹಾಕ್ತಾ ಇದ್ದೀನಿ ಕೈಯಿಂದ ಹಾಗೇನೆ. ನಂತರದಲ್ಲಿ ನೋಡಿ ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀನಿ. ನಂತರ ಬಂದ್ಬಿಟ್ಟು ಇವಾಗ ಶೇಂಗಾ ಬೀಜ ಹಾಕೊಳ್ತಾ ಇದ್ದೀನಿ. ಶೇಂಗಾ ಬೀಜ ಮತ್ತೆ ತೆಂಗಿನಕಾಯಿ ಸ್ವಲ್ಪ ಇದ್ರ ಜೊತೆಗೆ ಹುರುಳಿಕಾಳು ಸೇರ್ಸಿದ್ರು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಕೊಳ್ಳೋಣ ಅಂತಿದ್ದೆ, ಆದ್ರೆ ಪರವಾಗಿಲ್ಲ ಅಂತೇಳಿ ಹಾಕೊಂಡಿಲ್ಲ. ಮುದ್ದೆ ಜೊತೆಗೆ ಮಾತ್ರ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಹಾಗೇನೆ ಪೂರಿಗೆ ಪಲ್ಯ ಎಲ್ಲ ಮಾಡೋಣ ಅಂತಿದ್ದೆ, ಆದ್ರೆ ಇರ್ಲಿ ಪರವಾಗಿಲ್ಲ ಅಂತೇಳಿ ಹಾಗೆ ಮಾಡಿದೆ. ಇನ್ನು.
ಇಲ್ಲಿ ಸ್ನೇಹಿತರೆ ಶೇಂಗಾ ಬೀಜದ ಚಟ್ನಿ ಮಾಡೋದಕ್ಕೆ ಇವತ್ತು ಸ್ಪೆಷಲ್ ಅಂತಲೇ ಹೇಳ್ಬೋದು, ನಿಮಗೆ ಮುಂದೆ ಗೊತ್ತಾಗುತ್ತೆ. ಇಲ್ಲಿ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ನೋಡಿ, ಮೊನ್ನೆಯಿಂದ ಊರಿಂದ ಕಳಿಸಿದ್ದಾರೆ ಸ್ನೇಹಿತರೆ, ಈಗಿನ ಫ್ರೆಶ್ ಆಗಿರುವಂಥದ್ದು. ಹಾಗೆಯೇ ಒಣಮೆಣಸಿನ್ಕಾಯಿ ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಹಾಕೊಳ್ಳಿ, ಒಂದು ನಾಲ್ಕರಿಂದ ಐದು ಈ ರೀತಿಯಾಗಿ. ಬೆಳ್ಳುಳ್ಳಿ, ಹಾಗೆ ಬೆಳಗ್ಗೆನೆ ನಮ್ಮ ಪಾಟ್ ಒಳಗಡೆ ಇದ್ದಂಥದ್ದು ತೊಗೊಂಡು ಬಂದಲ್ಲ ಕೊತ್ತಂಬರಿ ಸೊಪ್ಪದು ಸ್ನೇಹಿತರೆ. ಬೆಳ್ಳುಳ್ಳಿ ಹಾಗೆಯೇ ನಂತರದಲ್ಲಿ ಶೇಂಗಾ ಬೀಜ, ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಒಂದು ಎಸಳು ಹಾಕಿ ಹುರ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಸ್ನೇಹಿತರೆ. ಇಷ್ಟು. ಈಗ ಚಟ್ನಿ ಮಾಡೋಣ ಸ್ನೇಹಿತರೆ. ಜೀರಿಗೆ ಎಲ್ಲ ಬೇಕಂದರೆ ಹಾಕ್ಕೊಳ್ಬೋದು, ನಾವೇನು ಹಾಕ್ಕೊಳ್ಳೋದಿಲ್ಲ. ಈರುಳ್ಳಿನೂ ಬೇಕಂದರೆ ಹುರಿದು ಬಿಟ್ಟು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಸೇರಿಸ್ಕೊಂಡಿಲ್ಲ ನಾನು, ಇಷ್ಟನ್ನೇ ಮಾಡ್ತಾಯಿದ್ದೀನಿ. ಇದರ ಸ್ಪೆಷಾಲಿಟಿ ಏನಪ್ಪ ಅಂದರೆ ಇವತ್ತು ಕಲ್ಲಲ್ಲಿ ರುಬ್ಬಿ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ.
ಒರಳೆಲ್ಲ ನೀಟಾಗಿ ತೊಳ್ಕೊಂಡು ಸ್ನೇಹಿತರೆ ಈಗ ಎಲ್ಲವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಬೇಕಂದ್ರೆ ಮೊದ್ಲಿಗೆ ಒಂದೊಂದೇ ಹಾಕ್ಬಿಟ್ಟು ರುಬ್ಕೊಳ್ಬೋದು, ನಾನೇನಿಲ್ಲ ಸ್ನೇಹಿತರೆ, ಹಾಗೆ ಒಂದೇ ಸಲ ರುಬ್ಬುವಂಥದ್ದು. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿದ್ರೆ ತುಂಬಾ ರುಚಿ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ ಅನ್ನೋದಕ್ಕೋಸ್ಕರ ತೆಗ್ದಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ ಎಲ್ಲವನ್ನು ಈ ರೀತಿಯಾಗಿ ಹಾಕೊಂಡ್ಬಿಟ್ಟು ರುಬ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ನೀರ್ ಸೇರಿಸ್ಕೊಂಡು ರುಬ್ಕೊಳ್ಬೇಕು. ಗಟ್ಟಿ ಚಟ್ನಿ ಬೇಕಂದ್ರೆ ಗಟ್ಟಿಯಾಗಿ ಬರುತ್ತೆ, ನೀರ್ ಹೆಚ್ಚಿಗೆ ಸೇರಿಸ್ಕೊಂಡ್ವಿ ಅಂದ್ರೆ ತೆಳುವಾಗಿ ಬರುತ್ತೆ ಅಷ್ಟೇನೆ ಸ್ನೇಹಿತರೆ, ಬೇರೆ ಏನಿಲ್ಲ. ಈ ರೀತಿಯಾಗಿ ರುಬ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ರುಬ್ಕೊಳ್ತಾ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ನಾವು ರುಬ್ಕೊಂಡ್ವಿ ಅಂದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ಬೇಗನೂ ಆಗುತ್ತೆ. ನನಗೆ ಮೊದ್ಲಿಂದಾನು ಚಿಕ್ಕಂದಿಂದ ಇದೇ ರೀತಿಯಾಗಿ ಒಳಕಲ್ ರುಬ್ ಒಳಕಲ್ಲಲ್ಲಿ ನಮ್ಮ ಮನೆಯಲ್ಲಿ ಇದೇ ತರದೇ ಇರುವಂತದ್ದು. ಹಾಗಾಗಿ ರುಬ್ಬಿ ಅಭ್ಯಾಸ ಇರೋದ್ರಿಂದ ಫಾಸ್ಟ್ ಆಗಿ ರುಬ್ಬ ಹಾಕ್ಬಿಡ್ತೀನಿ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೊಂದ್ ಏನ್ ಗೊತ್ತಾ ಸ್ನೇಹಿತರೆ, ನಾ ನಮ್ಮ ಮನೇಲಿ ಈ ತರದ ಕಲ್ಲೆಲ್ಲ ಇದ್ದಿದ್ದು. ನಮ್ಮ ಅತ್ತೆ ಮನೇಲಿ ಬಂದ್ಬಿಟ್ಟು ರುಬ್ಬ ಕಲ್ಲು, ಬಂಡೆ ಆ ತರದ್ದು, ಹಸ ಕಲ್ಲು ಅಂತ ಕರಿತೀವಿ, ಅರಿಯೋ ಕಲ್ಲು ಆ ತರದ್ದು. ಅಲ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿಗೆ ಹೋಗಿ ರುಬ್ಬಕ್ ಹೋಗ್ಬಿಟ್ಟು ಕಣ್ಣಿಗೆಲ್ಲ ಖಾರ ಎಲ್ಲ ನೀರ್ ಹಾಕೋದು, ಅದು ಸಿಡ್ದು ಬಿಡ್ತಾ ಇತ್ತು. ಹಾಗೆ ಇದು ಮಾಡ್ಕೊಂಡ್ ಬರ್ತಾ ಇದ್ದೆ ಸ್ನೇಹಿತರೆ. ಈ ರೀತಿಯಾಗಿರ್ತಿತ್ತು. ನಾನು ಅಡ್ಗೆ ಮಾಡೋದಕ್ ಪ್ರಾರಂಭಿಸಿದ್ದು ಬಂದ್ಬಿಟ್ಟು ಐದನೇ ಕ್ಲಾಸ್ ಇದ್ದಾಗಿಂದನೂ ಅಡ್ಗೆ ಮಾಡೋದನ್ನು ಪ್ರಾರಂಭ ಮಾಡ್ದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಪರಿಸ್ಥಿತಿ ಯಾವ ರೀತಿ ಬರುತ್ತಲ್ಲ ಹಾಗೆ ಏನು ಮಾಡೋದಿಕ್ಕೆ ಆಗಲ್ಲ ಆಗೋದಿಲ್ಲ ಸ್ನೇಹಿತರೆ. ಆರನೇ ಕ್ಲಾಸಿಗೆಲ್ಲ ಆಲ್ರೆಡಿ ಖಾರ ರುಬ್ಬೋದು, ಎಲ್ಲದು ಮುದ್ದೆ ಅನ್ನ ಎಲ್ಲ ಮಾಡೋದನ್ನ ಕಲ್ತಿದ್ದೆ ಸ್ನೇಹಿತರೆ. ನನಗೆ ಈ ರೀತಿ ಕಲ್ಲಲ್ಲಿ ನಮ್ಮನೆಯಲ್ಲಿ ಈ ರೀತಿಯಾಗಿ ರುಬ್ತೀನಲ್ವಾ, ಹಾಗೆ ನಮ್ಮ ಅತ್ತೆ ಎಲ್ಲ ನೀರೊಂಥರ ಕೈಯಲ್ಲಿ ಬಂಡೆಯಲ್ಲಿ ರುಬ್ದಾಗ ಒಂಥರ ಹಿಂಗ್ ಇದನ್ ಮಾಡಿ ತಕೊಳ್ಬೇಕು ಸ್ನೇಹಿತರೆ, ಆ ತರ ನನಗೆ ಇಷ್ಟ ಆಗೋದು. ಹಾಗಾಗಿ ನಮ್ಮ ಅತ್ತೆ ಮನೆಗೆ ಹೋಗ್ಬಿಡ್ತಿದ್ದೆ. ಹೋದಾಗ ನನಗೆ ಗೊತ್ತಾಗ್ತಿರ್ಲಿಲ್ಲ, ನೀರ್ ಚಿಮ್ಕಿಸ್ಬಿಡ್ತಿದ್ನ ಫಾಸ್ಟ್ ಆಗಿ. ಒಂದ್ಸಲ ಹಿಂಗ್ ಅಂದಿದ ತಕ್ಷಣ ಬಂಡೆ ದಡ್ಡನಾಗಿ ನೀರೆಲ್ಲ ಸಿಡಿದ್ ಬಿಡ್ತಿತ್ತು. ಒಂದ್ಸಲ ಖಾರದ ಹಾಗೆ ಸಿಡಿದ್ ಬಿಟ್ಟಿತ್ತು ಸ್ನೇಹಿತರೆ. ಅದ ಹಾಗೆ ನೆನಪಾಗ್ತಾ ಇರುತ್ತೆ.
ನೋಡಿ ಸ್ನೇಹಿತರೆ, ಕಲ್ಲಲ್ಲಿ ರುಬ್ಬಿರುವಂಥ ಚಟ್ನಿ ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಗಟ್ಟಿ ಚಟ್ನಿ ಅಷ್ಟೇ ತೆಗೆದಿದ್ದೀನಿ.
ಏನಕ್ಕಂದ್ರೆ ಗಟ್ಟಿ ಚಟ್ನಿ ಇಟ್ಟರೆ ಹಾಗೇನೆ ತೆಗೆದಿಟ್ಟರೆ ಚೆನ್ನಾಗಿರುತ್ತೆ. ನೀರನ್ನು ತೆಕ್ಕೊಂಡಿದ್ದೀನಿ ನೋಡಿ, ಒರಳನ್ನು ತೊಳೆದಿದಂಥ ನೀರಿದು. ಈ ನೀರನ್ನು ಹಾಕ್ಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕಷ್ಟನ್ನು ತೊಗೊಂಡು ಕಲಸ್ಕೊಳ್ಬೇಕು ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಸ್ವಲ್ಪ ತೊಗೊಳ್ತೀನಿ, ಸ್ವಲ್ಪ ನೋಡಿ ಇಷ್ಟನ್ನು ತೊಗೊಂಡು ಕಲಸ್ಕೊಳ್ತೀನಿ. ಇದರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹಾಕೊಂಡು ಕಲಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಇನ್ನೂ ಸ್ವಲ್ಪ ಬೇಕಂದರೆ ಹಾಕ್ಕೊಂಡು ಕಲಸ್ಕೋಬೋದು, ಅದಕ್ಕೇನಂತೆ. ಸಖತ್ತಾಗಿರುತ್ತೆ ಸ್ನೇಹಿತರೆ, ರುಚಿ ಮಾತ್ರ ಅದ್ಭುತ ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲದಕ್ಕೂ ಕಲಸ್ಕೊಳ್ಳೋ ಹಾಗಿದ್ರೆ ಕಲಸ್ಕೊಳ್ಬೋದು ಸ್ನೇಹಿತರೆ. ಹ್ಞೂ ನೋಡಿ, ಸ್ವಲ್ಪ ಹಾಕ್ಕೊಂಡಿದ್ದು ಕಲಸ್ಕೊಂಡಿದ್ದು ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ ಸ್ನೇಹಿತರೆ. ಈಗ ಬನ್ನಿ ಊಟ ಮಾಡೋಣ. ಇದ್ರ ಜೊತೆಗೆ ಸ್ನೇಹಿತರೆ ನನಗೆ ಪೂರಿ ಮಾಡೋದಕ್ಕಿಂತ ರಾಗಿ ಮುದ್ದೆ ಮಾಡಿಬಿಟ್ಟಿದ್ರೆ ಸೂಪರಾಗಿರೋದು ಅನ್ನಿಸ್ತಾ ಇದೆ ಸ್ನೇಹಿತರೆ. ಯಾಕಂದರೆ ಕಡಲೆಕಾಯಿ ಚಟ್ನಿ ರಾಗಿ ಮುದ್ದೆ ಸ್ನೇಹಿತರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಉಳಿದಿದ್ದಂಥದ್ದು ಹಾಗೆ ಎತ್ತಿಟ್ಟರೆ ನಮಗೆ ಯಾವಾಗ ಬೇಕಾವಾಗ ಕಲಸ್ಕೊಂಡು ತಿನ್ಬೋದು ಸ್ನೇಹಿತರೆ.
ಚಟ್ನಿ ಎಲ್ಲ ಸ್ನೇಹಿತರೆ ಮುಂಚೆನೆ ರುಬ್ಬಿಟ್ಬಿಟ್ರೆ ನಂತರದಲ್ಲಿ ನಾವು ಪೂರಿ ಮಾಡ್ಕೊಂಡ್ರೆ ಬಿಸಿ ಬಿಸಿಯಾಗಿ ತಿನ್ಬೋದು ಅಂತ ಹೇಳಿ ಈ ರೀತಿಯಾಗಿ ಮಾಡ್ತಾ ಇದೀನಿ ಸ್ನೇಹಿತರೆ. ಪೂರಿ ಎಲ್ಲ ಲಟ್ಟಿಸ್ಕೊಂಡ್ಬಿಟ್ಟು ಎಣ್ಣೆ ಎಲ್ಲ ಬಿಸಿ ಆಗಿತ್ತಲ್ಲ, ಒಂದೊಂದೇ ಹಾಕೊಳ್ತಾ ಇದೀನಿ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಬೆಳ್ ಬೆಳಗ್ಗೆನೆ ಪೂರಿ ಎಲ್ಲ ಅಂದ್ಬಿಟ್ರೆ ಸ್ವಲ್ಪ ಬೇಡ ಅನ್ನಿಸ್ತಾ ಇರುತ್ತೆ. ನನಗೇನೋ ಅಷ್ಟೇನ್ ಪೂರಿ ಅಂದ್ರೆ ಇಷ್ಟ ಆಗೋದಿಲ್ಲ ಸ್ನೇಹಿತರೆ. ಒಟ್ಟಾರೆ ಆ ಚಪಾತಿ ಪರವಾಗಿಲ್ಲ ತಿಂತೀನಿ, ಆದ್ರೆ ಪೂರಿ ಅಂದ್ರೆ ಸ್ವಲ್ಪ ಏನೋ ಗೊತ್ತಿಲ್ಲ. ನಂತರದಲ್ಲಿ ಬಂದ್ಬಿಟ್ಟು ಸ್ವಲ್ಪ ಅನ್ನನೂ ಎಲ್ಲ ಮಾಡಿದೆ, ಅದ್ರ ಜೊತೆಗೆ ಚಟ್ನಿ ಮಾತ್ರ ಸಖತ್ತಾಗಿರುತ್ತೆ ಸ್ನೇಹಿತರೆ. ಒಂದ್ ಮೊದ್ಲಿಂದಾನು ಸ್ವಲ್ಪ ಇತ್ತೀಚೆಗೆ ಯಾಕೋ ಸ್ವಲ್ಪ ದಿನದಿಂದ ಅನ್ನಿಸ್ತಾ ಇತ್ತು ಸ್ನೇಹಿತರೆ ನನಗೆ ಕಲ್ಲಲ್ಲಿ ರುಬ್ಬಿ ಮಾಡ್ಬೇಕು ಅಡ್ಗೆನ ಅಂತೇಳಿ. ಹಾಗೇನೆ ಅದ್ರಲ್ಲೂ ಚಟ್ನಿ ಮಾಡಿ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ಬೇಕಂತ ಅನ್ನಿಸ್ತಾ ಇತ್ತು. ಅವತ್ ಮಾಡೋಣ ಇವತ್ ಮಾಡೋಣ ಅಂತೇಳಿ ಹೀಗೆ ದಿನಗಳು ದುಡ್ಕೊಂಡ್ ಬರ್ತಾ ಇದ್ದೆ. ಹಾಗೇನೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ನನ್ನ ಮಿಕ್ಸಿ ಬೇರೆ ಕೈ ಕೊಡ್ತಂತಾನೆ ಹೇಳ್ಬೋದು. ಸವಿತಾ ನಿನ್ನ ಸಹವಾಸವೇ ಸಾಕು ಕಣಮ್ಮ, ಹೋಗ್ ಬರ್ತೀನಿ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟು ಅದು ಕೈ ಕೊಟ್ಟು ಮೂಲೆಯಲ್ಲಿ ಕುತ್ಕೊಂಡಿದೆ ಸ್ನೇಹಿತರೆ. ಹಾಗಾಗಿ ಮತ್ತೆ ಕಲ್ಲಲ್ಲೇ ರುಬ್ಬಿದೀನಿ. ನಾನ್ ಮಿಕ್ಸಿ ಕೈ ಕೊಟ್ಟಿದೆ ಅಂತ ಹೇಳಿ ರುಬ್ಬಿಲ್ಲ ಸ್ನೇಹಿತರೆ. ನನಗೆ ಅದು ನಾವ್ ಏನಂದ್ರೆ ಎಲ್ರಿಗೂನು ಒಂಥರ ಬೈಕೆ ಒಂಥರ ಇದು ಅಂತ ಹೇಳ್ತಾರಲ್ವಾ ಸ್ನೇಹಿತರೆ, ಆ ರೀತಿಯಾಗಿ ನಮ್ದು ಮೊದ್ಲಿಂದೆಲ್ಲ ಇದು ಬರ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಬೇಕು, ಈ ರೀತಿಯಾಗಿ ತಿನ್ಬೇಕು ಅಂತ ಹೇಳಿ ಅನ್ನಿಸ್ತಾ ಇರುತ್ತಲ್ವಾ, ಆ ರೀತಿಯಾಗಿ ನನಗೂ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ದೆ ಸ್ನೇಹಿತರೆ. ಇನ್ ಮುಂದಕ್ಕೆ ಆದಷ್ಟು ಕಲ್ಲಲ್ಲಿ ರುಬ್ಬಿ ಅಡಿಗೆಗಳನ್ನ ಮಾಡ್ಬೇಕಂತ ಅನ್ಕೊಳ್ತಿದೀನಿ ಸ್ನೇಹಿತರೆ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಏನು ಅನ್ನುವಂಥದ್ದು. ಏನಕ್ಕೆ ಅಂದ್ರೆ ಸ್ನೇಹಿತರೆ, ಕಲ್ಲಲ್ಲಿ ರುಬ್ಬಿ ಮಾಡಿದಾಗ ಅದ್ರ ರುಚಿ ತುಂಬಾನೇ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು.
ನಮ್ಮ ಈ ಗಡಿಬಿಡಿ ಇದ್ರಲ್ಲಿ ಜೀವನ ಇದ್ರಲ್ಲಿ ಸ್ನೇಹಿತರೆ, ಗಡಿಬಿಡಿ ಜೀವನ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಬೇಗ ಬೇಗ ಆಗ್ಬಿಡ್ಬೇಕು, ಮಕ್ಳಿಗೆಲ್ಲ ಬೇಗ ಆಗ್ಬೇಕು, ಹಾಗೇನೆ ನಮಿಗೂನು ಆಗ್ಬೇಕಂತ ಹೇಳ್ಬಿಟ್ಟು ನಾವ್ ಇಷ್ಟೆಲ್ಲ ಇದು ಆಗಿದೀವಿ ಅಂತಾನೆ ಹೇಳ್ಬೋದು. ಈ ಈ ರೀತಿಯಾಗಿ ನಾವು ಮಾಡ್ಕೊಳ್ತಾ ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಅದ್ರ ಜೊತೆಗೆ ನಾವೂನು ಗಟ್ಟಿಮುಟ್ಟಾಗಿ ಚೆನ್ನಾಗಿರ್ತೀವಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮುಂಚೆ ಎಲ್ಲ ಒರಳಲ್ಲಿ ಕುಟ್ಟಿ ರುಬ್ಬಿ ಮಾಡ್ತಾ ಇದ್ರಲ್ವಾ, ಹಾಗಾಗಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಪೂರಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿದ್ದೀನಿ ಪೂರಿನ. ಅದ್ರ ಜೊತೆಗೆ ತೆಳುವಾದ ಚಟ್ನಿ ಹಾಗೆ ಗಟ್ಟಿ ಚಟ್ನಿ ಸ್ನೇಹಿತರೆ. ಇದಕ್ಕೆ ಪಲ್ಯ ಎಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ, ಚಟ್ನಿನೇ ಚೆನ್ನಾಗಿರುತ್ತೆ ಅಂತೇಳಿ ಇವತ್ತು ಇದೇ ರೀತಿಯಾಗಿರಲಿ ಅಂತೇಳಿ ಈಗ ಮಾಡಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಪೂರಿನೂ ಅಷ್ಟೇ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಗೋಧಿ ಹಿಟ್ಟಿಂದ ಮಾಡಿರೋದಲ್ಲ, ಹಾಗಾಗಿ ಬನ್ನಿರಿ ಸ್ನೇಹಿತರೆ, ಟಿಫನ್ ಮಾಡೋಣ ಎಲ್ರೂ.